ಮದ್ದೂರು ತಾಲೂಕಿನೆಲ್ಲೆಡೆ ರೈತರಿಗೆ ಅಗತ್ಯವಾಗಿ ಬೇಕಾಗಿರುವ ಯೂರಿಯಾ ಪೂರೈಕೆಗೆ ಅಗತ್ಯ ಕ್ರಮ ಕೈಗೊಂಡಿರುವುದಾಗಿ ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ತಾಲೂಕಿನ ಹುಲಿಕೆರೆ ಗ್ರಾಮದಲ್ಲಿ 1 ಕೋಟಿ ರೂಪಾಯಿ ವೆಚ್ಚದ ಪರಿಶಿಷ್ಟ ಜಾತಿ ಕಾಲೋನಿಯ ಸಿಸಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ನೆರವೇರಿಸಿ ಮಾತನಾಡಿದರು. ರಾಜ್ಯಕ್ಕೆ ಅಗತ್ಯವಾಗಿ ಬೇಕಾಗಿರುವ ಯೂರಿಯಾವನ್ನು ನೀಡಬೇಕಾಗಿರುವ ಕೇಂದ್ರ ಸರ್ಕಾರವು ಈ ವಿಷಯದಲ್ಲೂ ಮಲತಾಯಿ ಧೋರಣೆಯನ್ನು ಅನುಸರಿಸುತ್ತಿದೆ. ಅದರಿಂದಾಗಿ ರಾಜ್ಯದ ಹಲವಾರು ಕಡೆಗಳಲ್ಲಿ ಯೂರಿಯಾ ರಸಗೊಬ್ಬರವನ್ನು ರೈತರಿಗೆ ವಿತರಿಸುವಲ್ಲಿ ತೊಂದರೆಯಾಗಿತ್ತು. ಆದರೆ ಸಮರ್ಪಕವಾಗಿ ಪೂರೈಸಲು ರಾಜ್ಯ ಸರ್ಕಾರವು ಮುಂದಾಗಿದ್ದು, ಅಂತೆಯೇ ತಾಲೂಕಿನಲ್ಲಿಯೂ ಎಲ್ಲಾ ಕಡೆ ನಿನ್ನೆಯಿಂದ ಯೂರಿಯಾ ರಸಗೊಬ್ಬರವು ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ವಿತರಿಸಲಾಗುತ್ತಿದೆ ಎಂದರು.
ಈಗ ಯೂರಿಯಾ ಈಗ ತಾನೇ ನಾನು ಬರ್ಬೇಕಾದ್ರೆ ಸೊಸೈಟಿ ನಿಲ್ಲಿಸಿದೆ. ಯೂರಿಯಾ ಬಂದಿದೆ, ನಮ್ಮಲ್ಲೇನು ಇಲ್ಲಿ ಕೊರತೆ ಕಾಣ್ತಾ ಇಲ್ಲ. ಅದು ಏನಂದರೆ ಯೂರಿಯಾ ನಾವು ತಯಾರು ಮಾಡುವಂಥದ್ದಲ್ಲ, ಕರ್ನಾಟಕ ರಾಜ್ಯದಿಂದ ಏನು ತಯಾರು ಮಾಡೋದು, ಅದು ಸೆಂಟ್ರಲ್ಲಿಂದ ಬರುವಂಥದ್ದು. ಅವರು ಅವಧಿ ಒಳಗಡೆ ಪೂರೈಕೆ ಮಾಡಿದ್ರೆ ಇಲ್ಲಿ ಕೊಡಲಿಕ್ಕೆ ನಮಗೆ ಸುಲಭ ಆಗ್ತದೆ. ಅವರಿಂದ ಇದು ಅನಾನುಕೂಲ ಆಗ್ತಾಯಿದೆ. ನಮ್ಮ ಸರ್ಕಾರದಿಂದ ಏನು ಇಲ್ಲ, ಅದು ಬಂದಂಗೆ ಈಗ ಬಂದಿದೆ, ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಅದು ಕೇಂದ್ರ ಸರ್ಕಾರದ ಸಮಸ್ಯೆ.
ಸರ್, ಬನ್ನಳ್ಳಿ ಏತ ನೀರಾವರಿ ಇದ್ದು ಇನ್ನು ಎಷ್ಟು ದಿನ?
ಈಗಾಗಲೇ ಅದಕ್ಕೆ ಭಾಳಷ್ಟು ತೊಂದರೆಗಳಿತ್ತು, ಎಲೆಕ್ಟ್ರಿಕ್ ಸಮಸ್ಯೆ ಇತ್ತು, ಅನುದಾನದ ಕೊರತೆ ಇತ್ತು. ಅವೆಲ್ಲವನ್ನು ಸರಿಪಡಿಸಿ, ಮತ್ತು ರೈತರುಗಳದ್ದು ಕೂಡ ಅಬ್ಜೆಕ್ಷನ್ ಇತ್ತು, ಟವರ್ಗಳನ್ನ ಮಾಡಬಾರ್ದು ಅಂತ. ಎಲ್ಲ ರಾಜೀವ್ ಇಲ್ಲೇ ಇದ್ದಾರೆ, ಅವರೆಲ್ಲ ಸೇರಿ ಸುಮಾರು ಒಂದು ಐದಾರು ಸುತ್ತು ಮೀಟಿಂಗ್ಗಳನ್ನ ಮಾಡಿ ಎಲ್ಲ ರೈತರು ಮನವೊಲಿಸಿ ಅವ್ರಿಗೇನು ಪರಿಹಾರ ಕೊಡಬೇಕು ಅದರ ವ್ಯವಸ್ಥೆನ ಎಲ್ಲ ಕೊಡಿಸಿ ಇವತ್ತು ಅಲ್ಲೇ ಟವರು ಒಂದು ಹಂತಕ್ಕೆ ಮೇಲೆ ಬಂದಿವೆ. ಈಗ ಫೈನಲ್ಲಾಗಿ ಈಗ ನಿನ್ನೆ ತಾನೇ ಅದಕ್ಕೂ ಕೂಡ ಅಡಿಷನಲಿ ಒಂದು 5 ಕೋಟಿ ಅವಶ್ಯಕತೆ ಇತ್ತು ಎಲೆಕ್ಟ್ರಿಕ್ ವರ್ಕ್ಗೆ, ಅದಕ್ಕೂ ಕೂಡ ಅನುಮೋದನೆಯನ್ನು ಕೊಡಿಸಿದ್ದೀವಿ. ಅತಿ ಶೀಘ್ರದಲ್ಲೇ ಅದು ಜನರಿಗೆ ಸಮರ್ಪಣೆ ಮಾಡೋ ಕೆಲಸವನ್ನು ಮಾಡ್ತೀವಿ.
ಈ ಸಂದರ್ಭದಲ್ಲಿ ಭಾರತಿನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಾಜೀವ್, ಮುಖಂಡರಾದ ಮಾದೇಶ್, ಮಹದೇವು, ಪುಟ್ಟಸ್ವಾಮಿ, ಹೊನ್ನಲಗೆರೆ ಸ್ವಾಮಿ, ಸಿದ್ದರಾಜು, ಬೋರಯ್ಯ, ಶ್ರೀನಿವಾಸ್ ಗೌಡ, ಚಿದಂಬರಮೂರ್ತಿ, ಆಲೂರು ಕುಮಾರ್, ರಾಜೇಂದ್ರ ಇದ್ದರು.